ಪ್ರಿಯ ದೇವರ ಮಕ್ಕಳೇ, ಇಂದು ನಾವು ಪ್ರವಾದಿ ಏಲಿಯನ ಜೀವನದ ಒಂದು ಅದ್ಭುತ ಘಟನೆಯನ್ನು ಕೇಳೋಣ. ಇದು ಕೆರೀತ್ ಹಳ್ಳದಲ್ಲಿ ಸಂಭವಿಸಿತ್ತು. ಒಮ್ಮೆ ಇಸ್ರಾಯೇಲ್ ದೇಶದ ಅರಸನಾದ ಆಹಾಬನು ಅನ್ಯ ಸ್ತ್ರೀಯಾದ ಈಜೆಬೆಲಳನ್ನು ಮದುವೆ ಮಾಡಿಕೊಂಡು ಇಸ್ರಾಯೇಲ್ ದೇವರಾದ ಯೆಹೋವನನ್ನು ಬಿಟ್ಟು ಅನ್ಯ ದೇವರುಗಳನ್ನು ಆರಾಧಿಸಲು ಪ್ರಾರಂಭಿಸಿದನು. ಇದರ ನಿಮಿತ್ತ ಇಸ್ರಾಯೇಲ್ ಜನರೂ ಕೂಡ ದೇವರ ಮಾರ್ಗದಿಂದ ದೂರ ಹೋಗಲು ಕಾರಣನಾದನು. ಆಗ ದೇವರು ಪ್ರವಾದಿಯಾದ ಏಲಿಯನ ಮೂಲಕ ಆಹಾಬನಿಗೆ, ಇಸ್ರಾಯೇಲ್ ದೇಶದಲ್ಲಿ ನಾನು ಹೇಳುವವರೆಗೆ ಮಳೆಯೂ ಮಂಜೂ ಬೀಳುವುದಿಲ್ಲ ಎಂದು ಪ್ರಕಟಿಸಿದನು. ಮಳೆ ಬಾರದ ಕಾರಣ ಜನರು ಬರಗಾಲದಿಂದ ಬಳಲಾರಂಭಿಸಿದರು. ದೇಶದಲ್ಲಿ ಬರದ ನಿಮಿತ್ತವಾಗಿ ಆಹಾರ ಮತ್ತು ನೀರಿನ ಕೊರತೆ ಎದುರಾಯಿತು. ಆಗ ಯೆಹೋವ ದೇವರು ಏಲಿಯಾನಿಗೆ, ನೀನು ಈ ಸ್ಥಳವನ್ನು ಬಿಟ್ಟು ಪೂರ್ವದಿಕ್ಕಿಗೆ ಹೋಗಿ ಯೋರ್ದಾನ್ ಹೊಳೆಯ ಆಚೆಯಲ್ಲಿರುವ ಕೆರೀತ್ ಹಳ್ಳದಲ್ಲಿ ಅಡಗಿಕೋ. ಆ ಹಳ್ಳದ ನೀರು ನಿನಗೆ ಪಾನವಾಗಿರುವುದು. ನಿನಗೆ ಆಹಾರ ತಂದುಕೊಡಬೇಕೆಂದು ಕಾಗೆಗಳಿಗೆ ಆಜ್ಞಾಪಿಸಿದ್ದೇನೆ ಎಂದು ಹೇಳಿದನು. ಏಲಿಯಾನು ದೇವರ ಮಾತಿನಂತೆ ಕೆರೀತ್ ಹಳ್ಳದಲ್ಲಿ ವಾಸಿಸಿದನು. ಕಾಗೆಗಳು ಬೆಳಿಗ್ಗೆ ಮತ್ತು ಸಂಜೆ ರೊಟ್ಟಿ, ಮಾಂಸ ಇವುಗಳನ್ನು ತಂದುಕೊಡುತ್ತಿದ್ದವು. ಅವನು ಇವುಗಳನ್ನು ತಿನ್ನುತ್ತಿದ್ದನು ಮತ್ತು ಹಳ್ಳದ ನೀರು ಅವನಿಗೆ ಪಾನವಾಗಿತ್ತು. ಹೀಗೆ ದೇವರು ತನ್ನ ಸೇವಕನನ್ನು ಬರಗಾಲದ ಸಮಯದಲ್ಲೂ ಅದ್ಭುತವಾಗಿ ಪೋಷಿಸಿ ನಡೆಸಿದರು. ಈ ಕಥೆಯಿಂದ ದೇವರ ಪಕ್ಷವಾಗಿ ನಾವು ನಿಲ್ಲುವಾಗ ದೇವರು ನಮ್ಮೊಂದಿಗೆ ಮಾತನಾಡುತ್ತಾ ಕೊರತೆಯ ಸಮಯದಲ್ಲೂ ನಮ್ಮ ಅವಶ್ಯಕತೆಗಳನ್ನು ನೀಗಿಸಿ ಪೋಷಿಸಿ ನಡೆಸುವನು ಎಂದು ನಾವು ತಿಳಿದುಕೊಳ್ಳುತ್ತೇವೆ.